ಕಾಲಾವಕಾಶಕ್ಕಾಗಿ ಅವ್ರು ಕಾಯ್ತಾ ಇದ್ರು ಅಥವಾ ನೀವು ಕಾಯ್ತಾ ಇದ್ರು?
ಯಾವ ಕಾಲಾವಕಾಶ?
ನೀವು ಕಾಯ್ತಾ ಇದ್ರು ಅಥವಾ ಹೋಗ್ಲಿಕ್ಕೆ
ಬಿಟ್ಟು ಹೋಗೋದು ಮತ್ತು ಹೊಸಬ್ರು ಬರೋದಕ್ಕೆ ಕಾಲಾವಕಾಶ ಇಬ್ರು ಕಾಯ್ತಾ ಇದ್ದಾರೆ.
ಸರ್, ನಾವು ಕಾಯ್ತಾ ಇಲ್ಲ ಸರ್. ನಮ್ಮ ಕೆಲಸವನ್ನು ನಾವು ಕರ್ತವ್ಯವನ್ನು ನಿಭಾಯಿಸ್ತೀವಿ ಅಷ್ಟೇ. ನಮ್ಮ ಭಾಳ ಸ್ಪಷ್ಟ ಉತ್ತರ. ನಮ್ಮ ಕರ್ತವ್ಯವನ್ನು ನಮ್ಮ ಧರ್ಮದರ್ಶಿಗಳು ನಮಗೇನು ಜವಾಬ್ದಾರಿಗಳಿದ್ದಾವೆ ಆ ಜವಾಬ್ದಾರಿಗಳನ್ನು ನಿಭಾಯಿಸೋದಂಥದ್ದು ಒಂದು ಕರ್ತವ್ಯ, ಅದು ಮಾಡ್ತೀವಿ. ಯಾಕಂದ್ರೆ ಮೊದಲು ಸಮಾಜ, Panchamasali ಸಮಾಜ ಉಳಿಬೇಕು. ನಾಳೆ ಯಾರೋ ಕೈಯಾಗ ಸಿಕ್ಕು, ಯಾರೋ ಕೈಯಾಗ ಹೋಗಿ ಏನೇನೋ ಆಯಿತು ಅನ್ನೋದು ಅಪಪ್ರಚಾರ ಈ ನಾಡಿನಲ್ಲಿ ಆಗಬಾರ್ದು, ಈ ದೇಶದಲ್ಲಿ. ಯಾಕಂದ್ರೆ ಸಮಾಜ ಅನ್ನೋದು ಭಾಳ ದೊಡ್ಡದು. ನಾನು ಭಾಳ ಸರಿ ಹೇಳಿದ್ದೀನಿ, ಸಮಾಜಕ್ಕೋಸ್ಕರ ನಾವು ಎದಕ್ಕಾದ್ರೂ ತ್ಯಾಗಕ್ಕೆ ಸಿದ್ಧದೀವಿ ಅಷ್ಟೇ.
ಸರ್, ಈಗ ಸ್ವಾಮೀಜಿಗಳು ಪ್ರಚಾರ ಪ್ರಿಯರು ಅಂತ ಹೇಳಿದ್ರಿ. ಈಗೇನು ಆಸ್ಪತ್ರೆ ಸೇರಿದ್ರೆ ಅದ್ರದ್ದು ಒಂದು ಭಾಗನ, ಪ್ರಚಾರದ ಒಂದು ಭಾಗನ ಹೆಂಗ
ಇರ್ಬೋದು. ಮತ್ತೆ ಈಗ ಆಪಾದನೆನೂ ಒಂದು ಭಾಗನ ಅಲ್ಲ,
ಇರ್ಬೋದು.
ಆಪಾದನೆ ಮಾಡಿದ ನನ್ನ ಮ್ಯಾಗ ಮನೆ ಯಾರ ಮಠಕ್ಕೆ, ಯಾವ ಮಠಕ್ಕೆ ಹೋಗ್ಬರ್ರಿ ಇಡೀ ರಾಜ್ಯದಾಗ ದೇಶದಾಗ ಯಾವ ಮಠಕ್ಕೂ ಗೇಟೇ ಇಲ್ಲ. ಇಲ್ಲಿ ತನಕ ಗೇಟ್ ಇದ್ದಿದ್ದಿಲ್ಲ, ಅಲ್ಲಿ ಗೇಟ್ ಹಾಕ್ಬೇಕಲ್ರಿ. ಯಾವ ನಾಯಿ ಹೊಕ್ಕವು, ನರಿ ಹೊಕ್ಕವು, ಯಾರೋ ಬಂದು ಮೊಕ್ಕೋತಾರ, ಅಲ್ಲಿ ಏನೋ ಚಟುವಟಿಕೆಗಳು ನಡೀತಾವು, ಕುಡುಕರು ತಾಂಗ.
ಅಲ್ಲ, ಮತ್ತೆ ಮನಿನ ಆಗೈತೆ ಅಂದ್ಮ್ಯಾಗ ಅವ್ರ ಇವ್ರು ಬಂದ್ ಬಂದ್ ಹೋಗ್ತಿರ್ತಾರ, ಹೌದಲ್ಲ?
ಯಾವುದು ನಮ್ಮ ಮನೆ ಬಗ್ಗೆ ಮಾತಾಡ್ತಾ ಇಲ್ಲ, ನಮ್ಮ ಮಠದ ಬಗ್ಗೆ, ನಮ್ಮ ಸಂಸ್ಥೆ ಬಗ್ಗೆ ಅಷ್ಟೇ ಮಾತಾಡ್ತಾ ಇಲ್ಲ. ಅಲ್ಲ, ನಮ್ಮ ಸಂಸ್ಥೆ ಬಗ್ಗೆ, ನಮ್ಮ ಮಠದ ಬಗ್ಗೆ.
ನರಿ ನಾಯಿ ಬರ್ತಾವ ಅಂತ ಹೇಳಿದ್ರಲ್ಲ, ಯಾಕೆ ಹೋಗ್ಲಿಲ್ಲ ಇದು ಯಾವ?
ಏನ್ರಿ?
ನರಿ ನಾಯಿ ಬರ್ತಾವ ಅಂದ್ರಲ್ಲ.
ಇಲ್ರಿ, ಬಲಿ ತೊಗೊಂತೀವಿ ನಾವು ಹಿಡಿಯಾಕ. ಈಗ ನೆಕ್ಸ್ಟ್ ಏನು ಸರ್?
ಮಠದ ಗೇಟ್ ಹೊಡೆದಾರ. ಮಠದ ಗೇಟ್ ಹೊಡೆದಾರಲ್ಲ, ಸನ್ಮಾನ ಮಾಡಿದಾರಲ್ಲ ಒಳಗೆ ಸ್ವಾಮೀಜಿಗಳು.
ಯಾರು? ಮತ್ತು ನಿಮ್ಗೆ ಅರ್ಥ ಆತಿಲ್ಲ ಯಾರು ಕಳಿಸ್ಯಾರ ಅಂತೇಳಿ. ಇದ್ರ ಮ್ಯಾಗ ಬೇಕಾ ಸನ್ಮಾನ ಮಾಡಿ ಫೋಟೋ ಹಾಕ್ಕೊಂಡ್ರ? ನಾನು ನೋಡಿದ್ದೀನಿ. ಅಂದ್ರೆ ಅವ್ರು ಒಡೆದವ್ರಿಗೆ ಸನ್ಮಾನ ಮಾಡಿ ಫೋಟೋ ಹಾಕ್ಯಾರ. ಒರೆಸುವಂಥದ್ದು ಏನಿತ್ತು? ನನಗೊಂದು ಫೋನ್ ಮಾಡಿ ಕಿಲಿ ಕೊಟ್ಟು ಕಳ್ಸಪ್ಪ ಅಂತೇಳಿದ್ರೆ ನಮ್ಮ ಹುಡುಗ ಅಲ್ಲೇ ಇದ್ನಲ್ಲ, ಮುಗಿದೋಗಿತ್ತು. ಅವ್ನು ಫೋನ್ ಹಚ್ಚಿದ್ರು ಮುಗಿದಿತ್ತಲ್ಲ. ಇದ್ರ ಸುಮ್ಮನೆ ಸೃಷ್ಟಿ ಮಾಡಬೇಕು, ನನ್ನ ಮ್ಯಾಗ ಆಪಾದನೆ ಗೂಬೆ ಕುಂದಿರಿಸ್ಬೇಕು. ಯಾಕಂದ್ರೆ ಇತ್ತೀಚೆಗೆ ಅವರು ಒಂದು ಪಕ್ಷದ ಅಡಿಯಲ್ಲಿ, ಒಬ್ಬರ ವ್ಯಕ್ತಿಯ ಅಡಿಯಲ್ಲಿ ಕೆಲಸ ಮಾಡೋಕೆ ಚಲೋ ಮಾಡ್ರ.
BJP ಸೇರಿದ ಯಾವಾಗ ಸರ್ ಸ್ವಾಮಿಗಳು?
ಸೇರಿದ್ರಲ್ಲ, ಅಲ್ಲಿ ಯಾವುದೋ ವಕ್ಫ್ ವಿರುದ್ಧ ಬ್ಯಾನರ್ ಅಡಿಯಲ್ಲಿ ಹೋಗಿ ಕೂತ್ಕೊಂಡ್ರೆ ಬಿಜಾಪುರದಾಗ.
ಅಧಿಕೃತವಾಗಿ ಸೇರಿದ್ರು.
ಹಾಂ, ಅಧಿಕೃತವಾಗಿ ಸೇರಿಬಿಟ್ರು, ಸೇರಿಸ್ಕೊಂಡ್ರು ಅವರು ಇಬ್ಬರು ನಾಯಕರು, ಅಗ್ರಗಣ್ಯ ನಾಯಕರು.
ಹಂಗಂದ್ರೆ ಎಲ್ಲಾ ರಾದ್ಧಾಂತ ರಾಜಕೀಯ ಉದ್ದೇಶದಿಂದ ಆಗಿದ್ದು.
ಸರ್, ಯಾವುದರಿಂದ ಆಗಿದೆ ಗೊತ್ತಿಲ್ಲ. ನಮ್ಮ ಕರ್ತವ್ಯ ಏನು? ನಮ್ಮ ಸಮಾಜ, ನಮ್ಮ ಟ್ರಸ್ಟು, ನಮ್ಮ ಮಠ, ಇಷ್ಟೇ ನಮ್ಮ ಚಿಂತನೆ. ಅವರು ರಾಜಕೀಯ ಮಾಡ್ಕೊಳ್ಳಿ, ಇನ್ನು ಯಾವ್ದಾರ ಪಕ್ಷಕ್ಕೆ ಹೋಗಲಿ.
ನಿಮ್ಮ ತಿಕ್ಕಂಡ್ರೆ ಸಮಾಜ ನಾಶ ಆಗುತ್ತಲ್ಲ.
ಮಠಕ್ಕೆ ಬರ್ಬೇಕಾದ್ರೆ ಮನೆ ಒಂದು ರಾಜಾರಾಜದಿಂದ ವಿಜೃಂಭಣೆ ಜಯಕಾರ ಹಾಕೊಂಡು ಬಂದ್ರೆ ಅಂಥದ್ದೇನು ಗೆಲುವು ಸಾಧ್ಯ.
ಸರ್.
ನಿಮ್ಮ ತಿಕ್ಕಾಟದೊಳಗೆ, ನಿಮ್ಮ ಆಂತರಿಕ ಭಿನ್ನಾಭಿಪ್ರಾಯ ನಲಗ್ತದೆ, ಸಮಾಜದ ಮಕ್ಕಳಿಗೆ ಏನು ಸೌಲಭ್ಯ ಸಿಗ್ತಾ ಇಲ್ಲ, ಯಾವಾಗ ಇದಕ್ಕೊಂದು ಅಂತ್ಯ ಅಂತ?
ಸರ್, ಭಾಳ ಒಳ್ಳೆ ಪ್ರಶ್ನೆ ಕೇಳಿದ್ರಿ. ಇನ್ನೊಂದು ಎರಡು ಮಾತನ್ನು 2D 2C 2A ಬಗ್ಗೆ ನಾನು ಹೇಳ್ತಾ ಇದ್ದೆ. ತಾವು ಇದ್ರ ಬಗ್ಗೆ ಸ್ಪಷ್ಟನೆ ಕೊಡ್ರಿ ಅಂತ ಹೇಳಿದ್ರಿ. 2D ಬೇಕಾ, 2A ಬೇಕಾ? ಒಂದು ಸ್ಪಷ್ಟತೆ ಬರಬೇಕು. ಆಯಿತು, 2A ಬೇಡ ಅಂತ ಇವ್ರು ನಮ್ಗೆ ಆಗಲೇ ಹೇಳಿದ್ದಾರೆ. ಅದ್ರಾಗ ಮಾತ್ರ ಸ್ವಾಮಿಗಳು ಮಾತ್ರ ಬ್ಯಾನರ್ ಅದೇ ಇರುತ್ತೆ. ಆದ್ರೆ ಅವ್ರ ನಾಯಕರು ಬೇರೆ 2D 2D ಅಂತ ಇದ್ದಾರೆ. 2D ಬಗ್ಗೆ ಏನಾಗಿದೆ ಅನ್ನೋದು ತಮ್ಗೆ ಗೊತ್ತಿದೆ. ಸರ್ವೋಚ್ಚ ನ್ಯಾಯಾಲಯದಲ್ಲಿ ತಡೆಯಾಜ್ಞೆ ಇದೆ. ಇವತ್ತೇ ತಡೆಯಾಜ್ಞೆಯನ್ನು ತೆಗೆದ್ರೆ ಅದು ಬಿದ್ದೋಗುತ್ತೆ. ಸ್ವತಃ ಬೊಮ್ಮಾಯಿಯರ ಸರ್ಕಾರ ಸಾಲಿಕೇಟರ್ ಜನರಲ್ ಅವರು ಹಿಂಬರ ಬರೆದು ಕೊಟ್ಟಿದ್ದಾರೆ, 2B ಮೀಸಲಾತಿಯನ್ನು ನಾವು ಯಾವುದೇ ರೀತಿ ತೊಂದರೆ ಕೊಡೋದಿಲ್ಲ, ಅದರ ಯಥಾಸ್ಥಿತಿಯನ್ನು ಕಾಪಾಡ್ಕೊಂಡು ಹೋಗ್ತೀವಿ, ಅದು ಹಾಗೇ ಇರುತ್ತೆ 2B. ಅದಕ್ಕೆ ಮತ್ತು 2D 2C ಎಲ್ಲಿ ಹೋಯ್ತು? 2D ಕೊಡ್ರಿ, 2D ಕೊಡ್ರಿ, ಸುಪ್ರೀಂ ಕೋರ್ಟದಲ್ಲಿ ತಡೆಯಾಜ್ಞೆಯನ್ನು ತೆಗೆಸ್ರಿ ಅಂತ ಇವತ್ತು ತೆಗೆಸಿದ್ರೆ ಅದು ಬಿದ್ದು ಹೋಗುತ್ತೆ, ಮುಗಿದೋಯ್ತು. ಇವರು ಹಿಂಬರ ಕೊಟ್ಟಿದ್ದು ಸತ್ಯ. ಇದನ್ನು ಮುಚ್ಚಿಟ್ಟು ನಮಗೆ 2D ಕೊಡಿಸಿ ಅಂತ ಭಾಷಣ ಮಾಡ್ತಾರೆ ಮತ್ತೆ. ಅದಕ್ಕೆ ನಮ್ಮ ಹೋರಾಟ ನಿರಂತರವಾಗಿದೆ. ನಮ್ಮ ಪೀಠದ ಧರ್ಮದರ್ಶದ ವಿಚಾರ ನಾವು 2Aನೇ ಕೇಳೋರು, ನಮಗೆ 2Aನೇ ಬೇಕು. ಅದು ಅಲ್ಲದೆ ನಾವು ಎಲ್ಲ ಲಿಂಗಾಯತ ಒಳಪಂಗಡಗಳು, ಇವತ್ತೇನು ಕೇವಲ Panchamasali ಅಷ್ಟೇ ಅಲ್ಲ, ಎಲ್ಲ ಲಿಂಗಾಯತ ಒಳಪಂಗಡಗಳು, ನಮ್ಮ ಕರ್ನಾಟಕ ವೀರಶೈವ ಮಹಾಸಭಾ ಅಧ್ಯಕ್ಷರು ಕೂಡ ನನ್ನ ಜೊತೆ ಮಾತಾಡಿದ್ದಾರೆ. ಏನು ಎಲ್ಲ ಒಳಪಂಗಡಗಳಿಗೆ ಕೇಂದ್ರ ಸರ್ಕಾರದ OBC ಮೀಸಲಾತಿ ಕೇಳಬೇಕು ಅನ್ನೊಂದು ವಿಚಾರವನ್ನು ನಾವೆಲ್ಲರೂ ಕೂಡ ಹೊಂದಿದ್ದೀವಿ, ಚರ್ಚೆ ಮಾಡಿದ್ದೀವಿ. ನಾವು ಮಾನ್ಯ ಮುಖ್ಯಮಂತ್ರಿಗಳ ಬಳಿಗೆ ಹೋಗ್ತೀವಿ ಶೀಘ್ರದಲ್ಲೇ. ನಮಗೆ ಕೇಂದ್ರ ಸರ್ಕಾರದ OBC ಮೀಸಲಾತಿಗಾದರೂ ತಾವು ಶಿಫಾರಸನ್ನು ಮಾಡಿರಿ ಎಲ್ಲ ಲಿಂಗಾಯತ ಒಳಪಂಗಡಗಳಿಗೆ. ಕೇವಲ ಒಂದೇ ಜಾತಿ ಅಂತ ಹೇಳಿ ಎಷ್ಟು ಒಳಪಂಗಡಗಳಿದ್ದಾವೆ ಎಲ್ಲರಿಗೂ OBC ಮೀಸಲಾತಿಯನ್ನು ಕೊಡ್ರಿ ಅಂತ ಕೇಳೋದಕ್ಕೆ ನಾವು ಹೊರಟಿದ್ದೀವಿ.
ಅಲ್ಲ, ಸಿದ್ದರಾಮಯ್ಯರು 75%ರಷ್ಟು ಮೀಸಲಾತಿ ಹೆಚ್ಚಳ ಮಾಡ್ತೀನಿ ಅಂತ ಹೇಳಿದ್ರು.
ಮತ್ತು ಅಲ್ಲ ಹೇಳಿದಾರಲ್ಲ 75% ಆಗುತ್ತೆ, ಅದು ಅದರಲ್ಲಿ ಆದರೆ ನಮ್ಗೆ ಖಂಡಿತವಾಗಿ ಸಿಗುತ್ತೆ ಅನ್ನೋದು ನಮ್ಮ ವಿಶ್ವಾಸ ಇದೆ.
ಒಪ್ಪಿಗೆ ಐತೆ ಅಂತ.
ಮುಖ್ಯಮಂತ್ರಿಗಳ ಮೇಲೆ ನಮ್ಗೆ ವಿಶ್ವಾಸ ಇದೆ, ಭಾಳ ದೃಢವಾದ ವಿಶ್ವಾಸ ಇದೆ. ಅವರು ಮೀಸಲಾತಿ ಬಗ್ಗೆ ಎಂದೂ ಕೂಡ ವಿರೋಧವಾಗಿ ಮಾತಾಡಿಲ್ಲ. ನಾವು ನಮ್ಮ ಹಿರಿಯರು ಹೋದಾಗ ಅವರು ಪಾಸಿಟಿವ್ ಆಗೇ ಇದ್ದಾರೆ. ಅವ್ರ ಬಗ್ಗೆ ವಿನಾಕಾರಣ ಆರೋಪ ಮಾಡ್ತಾ ಇದ್ದಾರೆ, ಮಾಡಲಿ. ಆದರೆ ನಾವು ಮೀಸಲಾತಿಯನ್ನು ಪಡೆದೇ ಪಡಿತೀವಿ, ಇದು ಮಾತ್ರ ಗ್ಯಾರಂಟಿ. ನಮ್ಮ ಹೋರಾಟ ಇದೆ. ಮತ್ತು ಕೊನೆಯದಾಗಿ ಜಾತಿ ಜನಗಣತಿಯ ಬಗ್ಗೆ ಏನು ಇತ್ತೀಚೆಗೆ ಈಗ ಕೇಂದ್ರ ಸರ್ಕಾರ ಜಾತಿ ಜನಗಣತಿ ಮಾಡಬೇಕು ಅಂತ ಹೇಳಿದ್ದಾರೆ. ಅದಕ್ಕೆ ನಾನು ನಮ್ಮ ಸಮಾಜದ ಬಂಧುಗಳಿಗೆ, ಎಲ್ಲ ಯುವಕರಿಗೆ ಒಂದು ಕರೆಯನ್ನು ಕೊಡ್ತೀವಿ. ನೀವು ಧರ್ಮದ ಕಾಲಂದಲ್ಲಿ ಲಿಂಗಾಯತ ಅಂತ ಬರೆಸಬೇಕು. ನಾವು ಲಿಂಗಾಯತ ಧರ್ಮದವರು, ಬಸವಣ್ಣನ ಅನುಯಾಯಿಗಳು, ಬಸವಣ್ಣನ ಒಂದು ತತ್ವದ ಮೇಲೆ ನಾವು ನಡೆದಂಥವ್ರು. ಲಿಂಗಾಯತ ಧರ್ಮದ ಕಾಲಮಲ್ಲಿ ಲಿಂಗಾಯತ ಅಂತ ಬರೆಸಬೇಕು, ಜಾತಿಯ ಕಾಲಮ್ದಲ್ಲಿ Panchamasali ಬರೆಸಬೇಕು ಅಂಥೇಳಿ ನಾವು ಈ ತಮ್ಮ ಮುಖಾಂತರ ನಾನು ನನ್ನ ರಾಜ್ಯದ ಸಮಾಜದ ಎಲ್ಲರಿಗೂ ಒಂದು ವಿನಂತಿ ಮಾಡ್ಕೋತೇನೆ. ತಾವು ಈ ರೀತಿ ತಮ್ಮ ಜಾತಿಯ ಗಣತಿಯಲ್ಲಿ ಬರೆಸಬೇಕು ಅಂತೇಳಿ ವಿನಂತಿ ಮಾಡ್ಕೋತೇನೆ.